ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ನಾನು ಚಿಕ್ಕ ವಯಸ್ಸಲ್ಲಿ ನನಗೆ ದೇವರು ಧರ್ಮದ ಬಗ್ಗೆ ಅಷ್ಟೊಂದು ಫ್ಯಾಮ್ಲಿನಲ್ಲಿ ಅಷ್ಟೊಂದು ಹೇಳಿರಲಿಲ್ಲ ನಮಗೆ. ಮದುವೆ ಆದಮೇಲೆ ನಮ್ಮ ಅತ್ತೆ ಮನೆ ಕಡೆಯಲ್ಲಿ ತುಂಬ ಆ ಥರ ಪ್ರಾಕ್ಟೀಸ್ ಎಲ್ಲ ಇತ್ತು. ಇಲ್ಲಿ ಪೂಜೆಯಿಂದನೇ ನಮ್ಮ ಮನೇಲಿ ಎಲ್ಲ ಕೆಲಸ ಸ್ಟಾರ್ಟ್ ಆಗುತ್ತೆ. ಮದುವೆ ಆದಮೇಲೆ ನಮ್ಮ ಮನೆಯವ್ರಿಗೆ ತುಂಬ ರಿಲಿಜಿಯಸ್ ಅದೆಲ್ಲ ತುಂಬ ಇಷ್ಟ. ಅವ್ರ ಜೊತೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಸೈಂಟಿಫಿಕ್ ಆಗಿ ನಮ್ಮ ದೇವಸ್ಥಾನಗಳಿಗೆ ಹೋದರೆ ಎಷ್ಟೊಂದು ಲಾಭ ಇದೆ, ಎಷ್ಟು ತಿಳ್ಕೊಬೋದು ಅಂತ ಅಂದ್ಬಿಟ್ಟು, ಮತ್ತು ಒಂಥರ ಪಾಸಿಟಿವ್ ಎನರ್ಜಿ ನಮಗೆ ಬರುತ್ತೆ ಅನಿಸುತ್ತೆ. ದ್ವಾರಕಾಗೆ ಹೋದಾಗ ಸ್ಪೆಷಲಿ ಒಂದು ಟೆಂಪಲ್ ಇದೆ, ಈಶ್ವರ ಟೆಂಪಲ್ಲು. ಅದೇನೆಂದರೆ ಸಮುದ್ರದ ಒಳಗಡೆ ಇದೆ ದೇವಸ್ಥಾನ. ಡೈಲಿ ಟೂ ಅವರ್ಸು ಸಮುದ್ರನೇ ಒಂದು ಟೂ ತ್ರೀ ಕಿಲೋಮೀಟರ್ಸು ವಾಪಸ್ ಹೋಗುತ್ತೆ, ಹಿಂದೆ ಹೋಗುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಹೋಗಿ ದರ್ಶನ ಮಾಡ್ಕೊಂಡು ದೇವ್ರನ್ನ ಪೂಜೆ ಮಾಡಿ ವಾಪಸ್ ಬಂದುಬಿಡಬೇಕು. ಆಮೇಲೆ ಇವನ್ ಕೊನಾರ್ಕಲ್ಲಿ ಟೈಮ್ ಟೆಂಪಲ್ ಇದೆ. ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಜರು ಎಷ್ಟು ಬುದ್ಧಿವಂತರಿದ್ರು ಅನ್ನೋದನ್ನು ಅಲ್ಲಿ ಪ್ರೂವ್ ಮಾಡುತ್ತೆ. ಒಂದು ಏನು ಇನ್ಸ್ಟ್ರೂಮೆಂಟ್ಸ್ ಇಲ್ದಿದ್ದ ಕಾಲದಲ್ಲಿ ಅಷ್ಟು ಪರ್ಫೆಕ್ಟಾಗಿ ಟೈಮು ಸೂರ್ಯನ ಮೆಷರ್ ಮಾಡಿಕೊಂಡು ಈವನ್ ಸೆಕೆಂಡ್ಸಿಂದ ಅಲ್ಲಿ ನಾವು ಟೈಮ್ನ ನೋಡ್ಬೋದು. ಆ ವೀಲ್ಸಲ್ಲಿ ಟೈಮಲ್ಲಿ ಡಿಸ್ಪ್ಲೇ ಆಗುತ್ತೆ. ಆಮೇಲೆ ಸೋಮನಾಥ್ ಸೋಮನಾಥ್ ಟೆಂಪಲಲ್ಲಿ ಅದು ಮೇಲೆ ಗೋಪುರ ಮೇಲೆ ಹಾರ್ತಿತ್ತಂತೆ, ಏನೂ ಸಪೋರ್ಟ್ ಇಲ್ದಿರ. ಈವನ್ ಯಮುನೋತ್ರಿಗೆ ಹೋದಾಗ ಅಲ್ಲಿ ಫುಲ್ ಐಲ ಐಸು ತುಂಬ ಕೋಲ್ಡ್ ಇರುತ್ತೆ, ಈವನ್ ಝೀರೋ ಡಿಗ್ರಿ ಇರುತ್ತೆ. ಅಲ್ಲಿ ಬಂದ್ಬಿಟ್ಟು ಹಾಟ್ ವಾಟರ್ ಸ್ಪ್ರಿಂಗ್ ಇದೆ. ಎಷ್ಟು ಹಾಟ್ ವಾ ಹೆಂಗಿರುತ್ತೆ ಅಂದರೆ ಅದನ್ನು ನಾವು ಬರೀ ಕೈಲಿ ಟಚ್ ಮಾಡೋಕ್ಕಾಗಲ್ಲ. ರೈಸ್ನ ಅದರೊಳಗಡೆ ಒಳಗಡೆ ಇಟ್ಟರೆ ಅನ್ನ ಆಗುತ್ತೆ, ಅದನ್ನೇ ಪ್ರಸಾದ ಅಂತ ಕೊಡ್ತೀವಿ. ಬಟ್ ಅದು ಮಕ್ಕಳು ಯೋಚನೆ ಮಾಡ್ತಾರೆ, ಇದು ಏನಕ್ಕೆ ಬಂತು ಅಲ್ಲಿ, ಹೆಂಗಿದೆ, ನಮ್ಮ ಇಂಡಿಯಾದಲ್ಲಿ ಇನ್ನೂ ಇದೆ ಈ ಥರದ್ದು, ನಾವು ನೋಡಬೇಕು ಅನ್ನೋದು. ಹಾಗಾಗಿ ನಮ್ಮ ಮಕ್ಕಳನ್ನು ನಾನು ಇವಾಗ ಕರ್ಕೊಂಡು ಹೋಗ್ತೀನಿ ಅವ್ರ ಜೊತೆ. ಈವನ್ ನಾನು ಇನ್ನೊಂದು ಬೇರೆ ಪ್ಲೇಸಸ್ಗೆ ಹೋದಾಗ, ನಾನು ಬೇರೆ ದೇವಸ್ಥಾನಗಳಿಗೆಲ್ಲ ಹೋದಾಗ ಬೇರೆ ಬೇರೆ ನಮ್ಮ ಇಂಡಿಯಾದಲ್ಲಿರೋ ಬೇರೆ ಜನಗಳನ್ನು ನಾನು ಮೀಟ್ ಮಾಡ್ತೀನಿ. ಅದರಿಂದ ನನಗೇನು ಸಹಾಯ ಆಗುತ್ತೆ ಅಂದರೆ, ನಾನು ಡೈಲಿ ಇಲ್ಲಿಂದ ಟ್ರಾವೆಲ್ ಮಾಡ್ತೀನಿ. ಆಗ ಜನರ ಜೊತೆ ನಾನು ಹೆಂಗಿರಬೇಕು, ಎಷ್ಟೋ ಥರದ ಜನ ಇರ್ತಾರೆ, ಅವ್ರಿಗೆ ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ ಅನ್ನೋದು ನಾನು ಡೈರೆಕ್ಟಾಗಿ ನೋಡ್ತೀನಿ. ಈಗ ಮೊನ್ನೆ ಅಸ್ಸಾಂಗೆ ಹೋದೆ, ಅಲ್ಲಿ ಅವ್ರಿಗೆ ಏನು ಸೋರ್ಸ್ ಇಲ್ಲ, ಅಂದರೆ ಕೆಲಸ ಮಾಡೋದಕ್ಕೂ ಅಲ್ಲಿ ಲ್ಯಾಂಡು ಚೆನ್ನಾಗಿಲ್ಲ, ಮತ್ತು ಈವನ್ ಒಂದು ಫ್ಯಾಕ್ಟ್ರೀಸ್ ಇಲ್ಲ, ಎಂಥದ್ದು ಇಲ್ಲ ಅಲ್ಲಿ. ಬರೀ ಅಲ್ಲೊಂದು ಟೆಂಪಲ್ ಇದೆ, ಆ ಟೆಂಪಲ್ ಪರ್ಪಸ್ಗೆ ಜನ ಹೋಗ್ತಾರೆ. ಅಲ್ಲಿಂದ ಒಂದು ಸ್ವಲ್ಪ ಬಿಸ್ನೆಸ್ ಆಗುತ್ತೆ ಬಿಟ್ಟರೆ ಅಲ್ಲಿನ ಜನ ಅಲ್ಲಿ ಬದುಕೋದಕ್ಕೆ ಅನ್ನೋದು ಏನಿಲ್ಲ. ಆಗ ನಮ್ಮ ಮಕ್ಕಳಿಗೆ ನಾನು ತಿಳಿಸ್ಬೋದು, ಈ ಥರನೂ ಇರುತ್ತೆ ಜನಕ್ಕೆ ಕಷ್ಟ, ನಿಮ್ಮ ನೀವು ಚೆನ್ನಾಗಿರ್ಬೇಕಂದ್ರೆ ನೀವು ಓದಬೇಕು, ನಾಲ್ಕು ಜನಕ್ಕೆ ಸಹಾಯ ಮಾಡೋ ಥರ ನೀವು ಇರಬೇಕು ಅನ್ನೋದನ್ನು ನಾನು ಕಲ್ಸಕ್ಕೆ ಹೋಗ್ತಿದ್ದೀನಿ. ನಾವೆಲ್ಲ ಜ್ಯೋತಿರ್ಲಿಂಗಗಳನ್ನು ನೋಡಬೇಕು ಅಂತ ಅದೊಂದು ಇದು ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಎಲ್ಲ ಕವರ್ ಆಯಿತು, ಇನ್ನೊಂದು ಎರಡು ಮೂರಿದೆ.
ಅದಾದಮೇಲೆ ಈಗ ಶಕ್ತಿಪೀಠಗಳು ನೆಕ್ಸ್ಟ್, ಆ ಶಕ್ತಿಪೀಠಗಳೆಲ್ಲ ನೋಡೋಣ ಅಂದಾಗ ಅದೊಂದು ಶಕ್ತಿಪೀಠ. ಹಿಂದೂ ಧರ್ಮದಲ್ಲಿ ಏನಿದೆ, ಈಗ ನಮ್ಮನೆಯಲ್ಲೇ ಅಂದ್ಕೊಳ್ಳಿ, ನಾವು ಮಂತ್ಲಿ ಪೀರಿಯಡ್ಸ್ ಹಾಕ್ತೀವಿ. ಆ ಪೀರಿಯಡ್ಸ್ ಅದೇ ಏನು ಟಚ್ ಮಾಡಬಾರ್ದು, ಅಡುಗೆ ಮನೆಗೆ ಹೋಗಬಾರ್ದು, ಆ ಥರ ಕಾನ್ಸೆಪ್ಟ್ ಇದೆ. ನಮ್ಮನೆಯಲ್ಲೇ ಅಲ್ಲ, ಬೇರೆ ತುಂಬ ಮನೆಗಳಲ್ಲಿದೆ. ಆ ಜಾಗದಲ್ಲಿ ಅದು ತಪ್ಪು ಅಂತ ಹೇಳ್ತಾರೆ. ಕಾಮಾಖ್ಯನಲ್ಲಿ ಯೋನಿಗೆ ಪೂಜೆ ಮಾಡ್ತಾರೆ. ಅಂದರೆ ಆ ಜನ್ಮಸ್ಥಾನ ಅನ್ನೋದು ಎಷ್ಟು ಮುಖ್ಯ, ಅದಿಲ್ದಿರ ಏನು ಸೃಷ್ಟಿನೇ ಇಲ್ಲ ಅನ್ನೋದು ಅಲ್ಲಿ ಪ್ರೂವ್ ಆಗುತ್ತೆ. ಸೊ ಅದನ್ನು ಬೇರೆ ಇವ್ರಿಗೆ ಹೇಳ್ಬೋದು. ನಮ್ಮ ಅತ್ತೆಯವ್ರಿಗೆ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡು ಪ್ರಾಕ್ಟಿಕಲ್ ಆಗಿ, ನೋಡಮ್ಮ ಇದು ತಪ್ಪು, ನೀವು ಮಾಡ್ತಿರೋದು, ಅದು ಅನ್ಟಚಬಲ್ ಅಲ್ಲ, ಅದಿಲ್ಲ ಅಂದರೆ ಸೃಷ್ಟಿ ಇಲ್ಲ, ಇಲ್ಲಿ ದೇವ್ರಿಗೆ ಅದೇ ಪೂಜೆ ಮಾಡೋದು, ಅಲ್ಲೇ ಅದೇ ದೇವರು ಅಲ್ಲಿ ಅಂತ. ಬಟ್ ಇದು ಎಕ್ಸಾಂಪಲ್ ಪ್ರಾಕ್ಟಿಕಲ್ ಆಗಿ ತೋರಿಸೋದಕ್ಕೆ ನನಗೆ ಇಲ್ಲಿ ಸಿಕ್ತು. ನಾವೆಲ್ಲೋದ್ರೂ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ, ನಮಗೆ ಮಾತ್ರ ತಿಳ್ಕೊಂಡ್ರೆಲ್ಲ, ನೆಕ್ಸ್ಟ್ ಜನ್ರೇಷನ್ಗೆ ಅದನ್ನು ತಗೊಂಡು ಹೋಗ್ಬೇಕು ಅಂತ. ರಾಘವೇಂದ್ರ ಮಠಕ್ಕೆ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಏನಂದರೆ ಅಲ್ಲಿ ಒಂದು ಇನ್ನೊಂದು ಪ್ಲೇಸ್ ಇದೆ, ಬಿಚ್ಚಾಲಿ ಅಂತ ಒಂದು ಪ್ಲೇಸ್ ಇದೆ. ರಾಘವೇಂದ್ರ ಸ್ವಾಮಿ ಅವರು ಶಿಷ್ಯರಂತೆ. ಅಂದರೆ ಆ ಶಿ ಗುರು ಶಿಷ್ಯರ ಸಂಬಂಧ ಹೆಂಗಿರಬೇಕು ಅಂತ ಅಂದ್ಬಿಟ್ಟು ನನ್ನ ಮಕ್ಕಳಿಗೆ ಹೇಳ್ಬೇಕದು. ಅವ್ರ ಮನೆಯಲ್ಲಿ ಹೆಂಗಿದ್ರು, ಆ ಗುರುಗಳನ್ನ ಅವ್ರು ಹೆಂಗೆ ನೋಡ್ಕೊತಿದ್ರು, ಅವರಿಂದ ಅವರು ಎಷ್ಟು ವಿದ್ಯೆ ಕಲಿತರು ಅನ್ನೋದನ್ನ ಅವ್ರಿಗೆ ಅಲ್ಲಿ ತೋರಿಸ್ತೀನಿ. ಬಟ್ ರಾಘವೇಂದ್ರ ಸ್ವಾಮಿಗಳು ಅಷ್ಟೇ, ಎಲ್ಲರೂ ಒಂದೇನೆ, ಎಲ್ಲ ಜನ ಒಂದು, ಅದು ಮೈಲಿಗೆ ಇಲ್ಲ, ಆ ಥರ ಮುಟ್ಟಬಾರ್ದು ಅದೆಲ್ಲನೂ. ಬಟ್ ಈಗಿರೋ ಮಟ್ಟದಲ್ಲಿ ಕೆಲವರು ಆ ಥರ ಮಾಡ್ತಾರೆ, ಅದು ತಪ್ಪು. ಅದು ಊಟ ಎಲ್ಲ ಕೊಡಬೇಕಾದ್ರೆ ಮೇಲೆಯಿಂದ ಹಾಕೋದು, ನೀರೆಲ್ಲ ಹಾಕೋದು, ಅದೆಲ್ಲ ತಪ್ಪು. ನಾನು ಅದನ್ನೆಲ್ಲ ನಾನು ನನ್ನ ಧರ್ಮದಲ್ಲಿದ್ದರೂ ನಾನು ಅಪೋಸ್ ಮಾಡ್ತೀನಿ. ಬಟ್ ಎಲ್ಲ ಜನ ಒಂದೇನೆ ಅಷ್ಟೆ. ಕೃಷ್ಣ ಅಂದರೆ ತುಂಬ ಇಷ್ಟ, ಅವ್ರ ಪಾಲಿಸಿನೇ ನಾವು ಆದಷ್ಟು ಫಾಲೋ ಮಾಡಬೇಕು. ಕೃಷ್ಣ ಒಂದೇ ಜಗದ್ಗುರು ಅನ್ನೋದು ನಮ್ಮ ಒಂದು ಇದು, ನಮ್ಮದು ಆಚಾರ, ನಮ್ಮದು ಹಬ್ಬಗಳು, ಅದನ್ನು ನಾನು ತಪ್ಪದಿರ ಪಾಲಿಸ್ತೀನಿ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್.